ಕನ್ನಡದಲ್ಲಿ ಆಗಿರುವಷ್ಟು ಕೆಲಸ ಇಡೀ ಭಾರತದಲ್ಲಿ ಯಾವ ಪ್ರಾದೇಶಿಕ ಭಾಷೆಯಲ್ಲೂ ಕೂಡ ಆಗಿಲ್ಲ.
ಹ್ಮ್ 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 ಆಗಿಲ್ಲ.
ಇಡೀ ಜಗತ್ತಿನ ಚರಿತ್ರೆಯಲ್ಲಿ ಒಂದು ಸಾವಿರ ವರ್ಷಗಳ ಕಾಲ ಆ, ದೊಡ್ಡ ದೊಡ್ಡ ರಾಜ ಮನೆತನಗಳು ಇಲ್ಲಿ ಆಳಿವೆ.
ಹ್ಮ್
ಇಡೀ ದೇಶದಲ್ಲಿ ಕರ್ನಾಟ ಬಲಂ ಅಜೇಯಂ ಅಂತ ನಮ್ಮ ಸೈನ್ಯವನ್ನ ಕರೀತಾ ಇದ್ರು.
ಹ್ಮ್
ಇದು ಒಂದು ಕನ್ನೆ ನೆಲ. ಕನ್ನೆ ನೆಲ ಅಂದ್ರೆ ಫಲವತ್ತಾದ ಭೂಮಿ, ಇಲ್ಲೇನು ಬಿತ್ತಿದ್ರು ಕೂಡ ಬೆಳೆಯುತ್ತೆ.
ಬೆಳೆಯುತ್ತೆ.
ಕರ್ನಾಟಕದ ನಲವತ್ತಕ್ಕೂ ಹೆಚ್ಚು ಪದಾರ್ಥಗಳಿಗೆ ಜಿ I tag ಅಂತ ಸಿಕ್ಕಿದೆ.
ಹ್ಮ್
ಅಂದ್ರೆ ಭೌಗೋಳಿಕ ಮಾನ್ಯತೆ ನಮ್ಮ ಪದಾರ್ಥಗಳಿಗೆ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ವಿಶ್ವ ಪರಂಪರೆಯ ಪಟ್ಟಿಗೆ ಹಂಪಿ ಇತ್ತು, ಐಹೊಳೆ ಇತ್ತು, ಇತ್ತೀಚೆಗೆ ಬೇಲೂರು, ಹಳೇಬೀಡು ಇವು ಕೂಡ ಸೇರ್ಪಡೆ ಆಗಿದೆ.
ಹಾಂ ಹ್ಮ್ ಹ್ಮ್ ಹ್ಮ್
ಪಶ್ಚಿಮ ಘಟ್ಟ ಪ್ರದೇಶವೂ ಕೂಡ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿದೆ.
ಹ್ಮ್.
ಈಗ ಶ್ರವಣಬೆಳಗೊಳ ಆ ಪಟ್ಟಿಗೆ ಸೇರ್ಲಿಕ್ಕೆ ಕಾತ್ಕೊಂಡಿದೆ.